ಎಲ್ಲರಿಗೂ ನಮಸ್ತೆ. Shree Agamya youtube channel ಗೆ ಪ್ರೀತಿಯ ಸ್ವಾಗತ. ಕೃಷ್ಣಾಯ ಕೃಷ್ಣಾಯ ವಾಸುದೇವಾಯ ಹರೇ ಶ್ರೀನಿವಾಸಾಯ ಮಾಧವಾಯ ಗೋವಿಂದಾಯ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ಗುರು ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಗುರುರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾ ಕಾಲಕ್ಕೂ ಇರಲಿ. ಹಾಗೆ ಸ್ನೇಹಿತರೆ, ವಿಡಿಯೋಗಳನ್ನು ಸ್ವಲ್ಪ ತಡವಾಗಿ ಹಾಕಿದ್ದಕ್ಕಾಗಿ ಕ್ಷಮೆ ಇರಲಿ. ಹಾಗೆ ಸ್ನೇಹಿತರೆ, ಇದೇ ಜುಲೈ ತಿಂಗಳಿನಲ್ಲಿ ಮಂಗಳವಾರ 2ನೇ ತಾರೀಕು ಈ ಯೋಗಿನಿ ಏಕಾದಶಿಯು ಬಂದಿದೆ. ಈ ಯೋಗಿನಿ ಏಕಾದಶಿಯು ನನ್ನ ಜೀವನದಲ್ಲಿ ತುಂಬಾ ಮಹತ್ವವಾದದ್ದು ಹಾಗೆ ವಿಶೇಷವಾದದ್ದು ಸ್ನೇಹಿತರೆ. ಯಾಕೆ ಅಂತೀರಾ? ಅದು 2021ನೇ ವರ್ಷವಾಗಿತ್ತು. ಹಾಗೆ ಆ ವರ್ಷದಲ್ಲಿ ಸ್ನೇಹಿತರೆ, ನಾನು ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೆ. ಸಮಸ್ಯೆಗಳು ಬಂದ ಮೇಲೆ ದುಃಖ ಬರುವುದು ಸಹಜವೇ ಅಲ್ವಾ? ಹಾಗೆ ಆ ದಿನ ಏಕಾದಶಿ ಇರುವುದರಿಂದ ನಾನು ಮನೆಯಲ್ಲಿ ರಾಯರ ಪೂಜೆ ಮುಗಿಸ್ಕೊಂಡು ಬೆಳಗ್ಗಿನೇ ರಾಯರ ಮಠಕ್ಕೆ ಹೋಗಿ ರಾಯರ ಸ್ಮರಣೆ ಮಾಡಿ ರಾಯರಿಗೆ ನಮಸ್ಕರಿಸಿ ಪ್ರದಕ್ಷಿಣೆ ಹಾಕಿ ಮನೆಗೆ ಹಿಂದಿರುಗ್ತಾ ಇದ್ದೆ. ಆಗ ತುಂಬಾ ಮಳೆ ಬರ್ತಾ ಇತ್ತು ಸ್ನೇಹಿತರೆ. ನಾನು ಸಹ ಬೇಗ ಬೇಗ ಮನೆ ಕಡೆ ಹೆಜ್ಜೆ ಹಾಕಿ ಹೋಗ್ತಾ ಇದ್ದೆ. ಇನ್ನೇನು ಸ್ನೇಹಿತರೆ, ನಾನು 5-6 ಹೆಜ್ಜೆಗಳು ಮುಂದೆ ಇಡಬೇಕಿತ್ತು. ರಸ್ತೆಯಲ್ಲಿ ನನಗೆ ಒಂದು ತಾಮ್ರದ ನಾಣ್ಯ ಬಿದ್ದಿರೋದು ಕಾಣಿಸ್ತು. ನಾನೇನು ಅಂದ್ಕೊಂಡೆ, ಅದರಲ್ಲಿ ಯಾವುದಾದ್ರೂ ದೇವರ ಭಾವಚಿತ್ರವಿರ್ಬೋದು, ಅದರ ಮೇಲೆ ಜನಗಳೆಲ್ಲ ಹತ್ತಿ ಓಡಾಡ್ತಾ ಇದ್ದಾರೆ, ಹಾಗೆ ವೆಹಿಕಲ್ ಸಹ ಅದರ ಮೇಲೆ ಓಡಾಡ್ತಾ ಇದ್ದಾವೆ, ಹಾಗೆ ಅದನ್ನು ಅಲ್ಲೇ ಬಿಡಬಾರ್ದು, ಯಾವುದಾದ್ರೂ ಗಿಡದ ಕೆಳಗಡೆ ಹಾಕೋಣ ಅಂತ ಅದನ್ನು ಎತ್ಕೊಂಡೆ ಸ್ನೇಹಿತರೆ. ಹಾಗೆ ಅದನ್ನು ಒರೆಸಿ ಸಹ ನೋಡಿದೆ. ಏನು ಆಶ್ಚರ್ಯ ಅಂತೀರ ಸ್ನೇಹಿತರೆ, ಅದರಲ್ಲಿ ರಾಘವೇಂದ್ರ ಸ್ವಾಮಿ ಗುರುಗಳ ಭಾವಚಿತ್ರವಿತ್ತು. ಒಂದು ಕಡೆ ದುಃಖ ಬಂತು, ಇನ್ನೊಂದು ಕಡೆ ಸಂತೋಷ ಆಗ್ತಾ ಇದೆ. ಯಾಕೆ ಅಂದರೆ ಆ ದಿನಗಳಲ್ಲಿ ನಾನು ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೆ. ಹಾಗೆ ರಾಯರ ಮಠಕ್ಕೂ ಸಹ ನಾನು ಹೋಗಿ ಮನೆಗೆ ಹಿಂದಿರುಗ್ತಾ ಇದ್ದೆ. ನಾನು ಒಂದು ಕ್ಷಣ ಏನು ಅಂದ್ಕೊಂಡೆ ಅಂದರೆ ಸ್ನೇಹಿತರೆ, ನಾನು ಮನೆ ಕಡೆ ನಡ್ಕೊಂಡು ಹೋಗೋ ದಾರಿಯಲ್ಲಿ ನನಗಿಂತ ಮೊದಲೇ ರಾಯರು ನಡ್ಕೊಂಡು ಹೋಗ್ತಾ ಇದ್ರೋ ಏನೋ, ಅಥವಾ ನನ್ನ ಕೈಗೆ ಸಿಕ್ಕಿ ಮಗು ನಾನು ನಿನ್ನ ಜೊತೆ ನಿಮ್ಮ ಮನೆಗೆ ಬರ್ತೀನಿ, ನನ್ನನ್ನು ಕರ್ಕೊಂಡು ಹೋಗ್ತೀಯಾ, ಏನೇನೋ ಒಂದು ಕ್ಷಣ ಮನಸ್ಸಿನಲ್ಲಿ ಅರ್ಥಪೂರ್ಣವಾದ ಮಾತುಗಳು, ಭಾವನೆ, ಆಲೋಚನೆಗಳು ಬಂದಂಗಾಯ್ತು ಸ್ನೇಹಿತರೆ. ಯಾಕೆ ಅಂದರೆ ರಾಯರ ಸ್ಮರಣೆ, ಸೇವೆ, ಪೂಜೆ ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೂ ಸಹ ಈ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀನಿ. ಏನಿರ್ಬೋದು ಅಂತ ನನ್ನಲ್ಲೇ ನಾನು ಆಲೋಚನೆ ಮಾಡಿಕೊಂಡು ಹೆಜ್ಜೆ ಹಾಕ್ತಾ ಇರುವಾಗ ರಾಯರು ನನಗೆ ಈ ರೂಪದಲ್ಲಿ ಸಿಕ್ಕಿದ್ದು ಸ್ನೇಹಿತರೆ ತುಂಬಾ ಆಶ್ಚರ್ಯ ಆಯಿತು, ಹಾಗೆ ಸಂತೋಷವೂ ಆಯಿತು. ಆಗ ಬರ್ತಾ ಇರುವ ಮಳೆ ಗಾಳಿ ಯಾವುದನ್ನು ಲೆಕ್ಕಿಸದೆ ಬೇಗ ಬೇಗ ಮನೆ ಕಡೆ ಗುರುರಾಯರನ್ನು ನನ್ನ ಜೊತೆ ಕರ್ಕೊಂಡು ನಮ್ಮ ಮನೆಗೆ ಬಂದೆ. ಅಲ್ಲಿಂದ ಇಲ್ಲಿಯವರೆಗೂ ಸ್ನೇಹಿತರೆ ನನ್ನ ಜೀವನದಲ್ಲಿ ಎಲ್ಲವೂ ಹೊಸ ತಿರುವುಗಳೇ. ಯಾಕೆ ಅಂದರೆ ಗುರುರಾಯರನ್ನು ದೃಢವಾಗಿ ನಂಬಿದ್ದೆ, ಆ ನಂಬಿಕೆಗೆ ಗುರುರಾಯರು ನನ್ನನ್ನು ಕೈ ಬಿಡಲಿಲ್ವಲ್ಲ, ಅದಕ್ಕೆ ತುಂಬಾ ಸಂತೋಷವಾಯಿತು ಸ್ನೇಹಿತರೆ. ಹಾಗೆ ಮನೆಗೆ ಬಂದು ಶುದ್ಧವಾದ ನೀರಿನಲ್ಲಿ ಆ ತಾಮ್ರದ ನಾಣ್ಯವನ್ನು ತೊಳೆದು ನೋಡಿದಾಗ ಅದರಲ್ಲಿ ಹೀಗೆ ಬರೆದಿತ್ತು ಸ್ನೇಹಿತರೆ, ಶ್ರೀ ರಾಘವೇಂದ್ರ ಸ್ವಾಮಿ ಅನುಗ್ರಹ 2011 ಅಂತ. ಮತ್ತೊಂದು ಕಡೆ ತಿರುಗಿಸಿ ನೋಡಿದಾಗ ಶ್ರೀ ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ಅಂತ ಬರೆದಿತ್ತು ಸ್ನೇಹಿತರೆ. ತುಂಬಾ ಸಂತೋಷವಾಯಿತು ಸ್ನೇಹಿತರೆ. ಯಾಕೆ ಅಂದರೆ ಈ ಒಂದು ತಾಮ್ರದ ನಾಣ್ಯದಲ್ಲಿ ಗುರುರಾಯರು ನನಗೆ ಸಿಕ್ಕಿದ್ದು, ಗುರುರಾಯರು ನನಗೆ ಅನುಗ್ರಹಿಸಿದ್ದು ನನ್ನ ಜೀವನದಲ್ಲಿ ಇಂದಿಗೂ ಸಹ ಮರೆಯೋಕ್ಕಾಗಲ್ಲ. ಅಷ್ಟೇ ಜೋಪಾನವಾಗಿ ಅದನ್ನು ತೆಗೆದಿಟ್ಟಿದ್ದೀನಿ ಸ್ನೇಹಿತರೆ. ಏನೇ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡುವಾಗ ರಾಯರ ಸೇವೆ ಮಾಡ್ತೀನಿ, ಸ್ಮರಣೆ ಮಾಡ್ತೀನಿ, ರಾಯರನ್ನು ಕೇಳ್ಕೊತೀನಿ. ಗುರುರಾಯರು ಸಹ ಮಗು ಮುಂದೆ ನಡೆ, ನಾನು ನಿನ್ನ ಜೊತೆ ಇದ್ದೀನಿ ಎನ್ನುವ ಪ್ರಶಾಂತತೆಯ ನಗುವಿನಿಂದ ಒಂದು ಉತ್ತರವನ್ನು ಕೊಡ್ತಾರೆ. ಹಾಗೆ ಆ ಕೆಲಸವೂ ಸಹ ತಾಳ್ಮೆಯಿಂದ ಮಾಡಿದಾಗ ಒಳ್ಳೆಯ ಫಲಗಳನ್ನೇ ನಾನು ಪಡೆದಿದ್ದೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ರಾಯರ ಭಾವಚಿತ್ರವಿರುವ ಈ ತಾಮ್ರದ ನಾಣ್ಯ ಸಿಕ್ಕಿದ್ದು ಇದೇ ಯೋಗಿನಿ ಏಕಾದಶಿ ಎಂದು 2021ನೇ ವರ್ಷ ಜುಲೈ ತಿಂಗಳಿನಲ್ಲಿ ಸ್ನೇಹಿತರೆ. ಹಾಗಾಗಿ ನನಗೆ ಈ ಯೋಗಿನಿ ಏಕಾದಶಿ ತುಂಬಾ ವಿಶೇಷವಾದದ್ದು, ಮಹತ್ವವಾದದ್ದು. ಯಾಕೆ ಅಂದರೆ ಈ ಯೋಗಿನಿ ಏಕಾದಶಿಯು ಒಳ್ಳೆಯ ಯೋಗಗಳನ್ನು ತಂದುಕೊಡುವಂಥದ್ದಾಗಿದೆ. ಹಾಗಾಗಿ ಸ್ನೇಹಿತರೆ, ಈ ದಿನವೇ ಗುರುರಾಯರು ನನಗೆ ಈ ರೂಪದಲ್ಲಿ ಸಿಕ್ಕಿದ್ದಲ್ವಾ, ನನ್ನ ಜೀವನದಲ್ಲಿ ಗುರುರಾಯರೇ ಒಂದು ಮಹಾಯೋಗ ಭಾಗ್ಯದ ಬೆಳಕು ಸ್ನೇಹಿತರೆ. ಇದಾಗಿ ಒಂದು ವರ್ಷದೊಳಗೆ ನಾವು ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿ ರಾಯರ ದರ್ಶನ ಮಾಡಿ 3 ದಿನ ಅಲ್ಲೇ ಉಳಿದು ರಾಯರ ಸೇವೆ ಮಾಡಿ ಬಂದ್ವಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ರಾಯರ ಭಾವಚಿತ್ರವಿರುವ ತಾಮ್ರದ ನಾಣ್ಯದ ಫೋಟೋವನ್ನು ನಾನು ವಿಡಿಯೋದಲ್ಲೂ ಸಹ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ನೋಡಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನು ಈ ಏಕಾದಶಿ ವ್ರತವನ್ನು ದಶಮಿಯಿಂದಲೇ ಪ್ರಾರಂಭ ಮಾಡ್ತೀನಿ. ಅಂದರೆ ದಶಮಿಯ ರಾತ್ರಿ ಅನ್ನದ ಪದಾರ್ಥವನ್ನು ಸೇವನೆ ಮಾಡೋದಿಲ್ಲ, ಅದರ ಬದಲಾಗಿ ಚಪಾತಿ ಅಥವಾ ಉಪ್ಪಿಟ್ಟು ಅಥವಾ ಹಣ್ಣುಗಳ ಸೇವನೆ ಮಾಡ್ತೀನಿ. ಯಥಾ ಪ್ರಕಾರ ಮರುದಿನ ಏಕಾದಶಿ ಎಂದು ಬೆಳಗಿನ ಜಾವ ಬೇಗ ಎದ್ದು ಮನೆಯನ್ನು ಸ್ವಚ್ಛ ಮಾಡಿಕೊಂಡು ಸ್ನಾನಾದಿಗಳನ್ನು ಮುಗಿಸಿ ರಾಯರ ಪೂಜೆ ಮಾಡಿ ರಾಯರಿಗೆ ತುಳಸಿಯನ್ನು ಏರಿಸಿ ತದನಂತರ ರಾಯರ ಮಠಕ್ಕೆ ಹೋಗಿ ಬರ್ತೀನಿ ಸ್ನೇಹಿತರೆ. ಮರುದಿನ ದ್ವಾದಶಿ ಎಂದು ಪಾರಣೆ ಮಾಡಿ ಉಪವಾಸವನ್ನು ಬಿಡ್ತೀನಿ ಸ್ನೇಹಿತರೆ. ಈ ರೀತಿಯಾಗಿ ನಾನು ತಿಂಗಳಿಗೆ ಬರುವ 2 ಏಕಾದಶಿ ವ್ರತವನ್ನು ಸಹ ಆಚರಣೆ ಮಾಡ್ತೀನಿ.
ಒಂದೊಮ್ಮೆ ತಿಂಗಳಲ್ಲಿ ಬರುವ 2 ಏಕಾದಶಿ ವ್ರತದಲ್ಲಿ ಅನಿವಾರ್ಯ ಕಾರಣಗಳಿಂದ ಒಂದು ಏಕಾದಶಿ ವ್ರತ ತಪ್ಪಿದರೆ ಮತ್ತೊಂದು ಏಕಾದಶಿ ವ್ರತವನ್ನು ತಪ್ಪದೆ ನಾನು ಆಚರಣೆ ಮಾಡ್ತೀನಿ ಸ್ನೇಹಿತರೆ. ನೀವು ಸಹ ತಿಂಗಳಲ್ಲಿ ಬರುವ 2 ಏಕಾದಶಿಯಲ್ಲಿ ಒಂದು ಏಕಾದಶಿ ವ್ರತವನ್ನಾದರೂ ನಿಷ್ಠೆಯಿಂದ ಮಾಡಿ ಸ್ನೇಹಿತರೆ, ನಿಮ್ಮ ಎಷ್ಟೋ ಕಷ್ಟಗಳು ಪರಿಹಾರ ಆಗ್ತವೆ. ಹಾಗೆ ಸ್ನೇಹಿತರೆ, ನೀವು ಏಕಾದಶಿ ವ್ರತದಲ್ಲಿ ಪೂರ್ಣವಾಗಿ ಉಪವಾಸ ಇರೋಕ್ಕೆ ಸಾಧ್ಯವಿಲ್ಲ ಅನ್ನೋರು ಹಣ್ಣು ಹಾಲು ಸೇವನೆ ಕೂಡ ಮಾಡ್ಬೋದು, ಅದರಲ್ಲಿ ಏನೂ ತಪ್ಪಿಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಒಬ್ಬೊಬ್ಬರಿಗೆ ಆರೋಗ್ಯ ಸರಿ ಇರಲ್ಲ, ಆದರೂ ಅವರಿಗೆ ಏಕಾದಶಿ ವ್ರತ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ಹಣ್ಣು ಹಾಲು ಸೇವನೆ ಕೂಡ ಮಾಡ್ಬೋದು ಸ್ನೇಹಿತರೆ. ರಾಯರ ಸೇವೆಯನ್ನು ನೀವು ಸಹ ನಿಷ್ಠೆಯಿಂದ ಮಾಡಿ ಸ್ನೇಹಿತರೆ. ಗುರುರಾಯರು ಖಂಡಿತವಾಗ್ಲೂ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಕಾಪಾಡ್ತಾರೆ, ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಒಳ್ಳೆಯ ದಾರಿಯನ್ನು ತೋರಿಸ್ತಾರೆ, ಹಾಗೆ ನಿಮ್ಮ ಕಷ್ಟಗಳನ್ನು ಪರಿಹರಿಸ್ತಾರೆ. ಸಮಸ್ಯೆಗಳು ಬಂದಿದೆ ಅಂತ ಗುರುರಾಯರ ಸೇವೆ ಮಾಡೋದನ್ನು ಬಿಡಬೇಡಿ. ಸಮಸ್ಯೆ ಬಂದಾಗಲೇ ಗುರುರಾಯರು ಬಂದು ನಿಮ್ಮನ್ನು ಕಾಪಾಡೋದು, ನಿಮ್ಮ ಕಷ್ಟಗಳನ್ನು ಪರಿಹರಿಸೋದು. ಖಂಡಿತವಾಗ್ಲೂ ಈ ಮಾತು ಸತ್ಯ. ಯಾಕೆ ಅಂದರೆ ನಾನು ಒಂದು ರೀತಿಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಾಗಲೇ ಗುರುರಾಯರು ನನಗೆ ಈ ರೂಪದಲ್ಲಿ ಸಿಕ್ಕಿದ್ದು, ನನ್ನ ಕಷ್ಟಗಳನ್ನು ಪರಿಹರಿಸಿದ್ದು, ನಾನು ನಿನ್ನ ಜೊತೆಗಿದ್ದೀನಿ ಮಗು, ಹೆದರು ಬೇಡ ಅನ್ನೋ ಧೈರ್ಯ ತುಂಬಿದ್ದು. ಹಾಗಾಗಿ ಗುರುರಾಯರು ನಂಬಿದವರನ್ನ ಎಂದಿಗೂ ಕೈ ಬಿಡೋಲ್ಲ. ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಕೈ ಹಿಡಿದು ಕಾಪಾಡಿ ನಮ್ಮನ್ನು ರಕ್ಷಿಸ್ತಾರೆ, ಒಳ್ಳೆಯ ದಾರಿಯಲ್ಲಿ ನಡೆಸ್ತಾರೆ ಸ್ನೇಹಿತರೆ. ಈ ಯೋಗಿನಿ ಏಕಾದಶಿ ವ್ರತವನ್ನು ಸಹ ನಿಷ್ಠೆಯಿಂದ ಮಾಡಿ ನಿಮ್ಮ ಕಷ್ಟಗಳು ಪರಿಹಾರ ಆಗ್ತವೆ. ಗುರುರಾಯರು ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಲವಾರು ಜನರಿಗೆ ಶೇರ್ ಮಾಡಿ. ಶ್ರೀ ಕೃಷ್ಣಾರ್ಪಣಮಸ್ತು.